ಒಂದು ನಗರ ಸ್ವಚ್ಛವಾಗಿರಬೇಕಾದ್ರೆ ಆ ನಗರದಲ್ಲಿ ಕಸ ವಿಲೇವಾರಿ ಸರಿಯಾದ ಕ್ರಮದಲ್ಲಿ ಆಗಬೇಕು. ಕೆಲವು ನಗರಗಳಲ್ಲಿ ಕಸ ವಿಲೇವಾರಿಗೆ ಸರಿಯಾದ ವ್ಯವಸ್ಥೆ ಇಲ್ಲದೆ ಸ್ವಚ್ಛತಾ ಕಾರ್ಯ ಸರಿಯಾಗಿ ನೆರವೇರೋದಿಲ್ಲ. ಆದರೆ ಕೋಲಾರದಲ್ಲಿ ಕಸ ವಿಲೇವಾರಿ ಘಟಕ ಸ್ಥಾಪನೆಯಾಗಿದ್ರೂ ಅದು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಕಸ ವಿಲೇವಾರಿ ಘಟಕದಲ್ಲಿ ಕಳಪೆ ಮಟ್ಟದ ಯಂತ್ರಗಳನ್ನು ಅಳವಡಿಸಿರೋ ಕಾರಣ ಸರಿಯಾದ ರೀತಿಯಲ್ಲಿ ಕೆಲಸವಾಗ್ತಾ ಇಲ್ಲ ಅನ್ನೋದು ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳು ಅಧಿಕಾರಿಗಳ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಷಯವಾಗಿ ನಮ್ಮ ಪ್ರತಿನಿಧಿ ಸ್ಥಳಕ್ಕೆ ಹೋಗಿ ವರದಿಯನ್ನ ಮಾಡಿದ್ದಾರೆ.
ಏನು ಕೋಲಾರದ ಕೆಂಡೇಟಿ ಬಳಿ ಇರುವ ಕೋಲಾರ ನಗರಸಭೆಯ ವತಿಯಿಂದ ನಿರ್ಮಿಸಿರುವ ಘನತ್ಯಾಜ್ಯ ವಿಲೇವಾರಿ ಘಟಕ, ಆ ಘನತ್ಯಾಜ್ಯ ವಿಲೇವಾರಿ ಘಟಕ ಸರಿಯಾದ ರೀತಿ ಉಪಯೋಗಕ್ಕೆ ಬರುತ್ತಿಲ್ಲವೆಂದು ಕೋಲಾರ ನಗರಸಭೆ ಸದಸ್ಯರಾದ ಮುರಳಿಗೌಡರು ಆರೋಪ ಮಾಡಿದ್ದಾರೆ. ಈಗ ನಮ್ಮ ಜೊತೆ ಮುರಳಿಗೌಡರು ಇದ್ದಾರೆ, ಅವರಿಗೆ ನಾವು ಕೇಳೋಣ ಏನು ಅಲ್ಲಿ ಕೆಲಸ ನಡೀತಿದೆ ಅಂತ. ಸರ್ ನಮಸ್ತೆ ಸರ್. ಸರ್, ಇದು ಕೋಲಾರದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ, ಉಪಯೋಗಕ್ಕೆ ಸರಿಯಾದ ರೀತಿಯಲ್ಲಿ ಬರ್ತಿಲ್ಲ ಅಂತ ನೀವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ಸರ್, ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ಇವಾಗ ಕೆಂದಟ್ಟಿ ಹತ್ರ ಹಿಂದೆ ಸತ್ಯವತಿ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿದ್ದರು. ಈ ಏನು ಕಸದ್ದು ಸಾಕಷ್ಟು ಕಸ ನಮ್ಮ ನಗರದಲ್ಲಿ ಶೇಖರಣೆ ಆಗ್ತಾಯಿತ್ತು. ಈ ಕಸ ಹಾಕೋದಕ್ಕೆ ಲ್ಯಾಂಡ್ ಫಿಲ್ಲಿಂಗ್ ಸೈಟ್ ಇರಲಿಲ್ಲ. ಅವರೇ ಆಶ್ಚರ್ಯ ಬಿದ್ದೇನಪ್ಪ ಕೋಲಾರ ಹುಡ್ದಾಗಿಂದ ಲ್ಯಾಂಡ್ ಫಿಲ್ಲಿಂಗ್ ಸೈಟ್ ಇಲ್ಲ ಅಂತೇಳಿ ಅವರು ಸುಮಾರು 16 ಎಕರೆ ಜಮೀನು ಮಂಜೂರು ಮಾಡಿದ್ರು. ಅದು ಕೆಲವೊಂದು ಅಲ್ಲಿ ಸ್ಥಳೀಯರು ಅದು ದಾರಿ ಬಿಡ್ದಂಗೆ ಸಮಸ್ಯೆ ಮಾಡಿ ಉಚ್ಚ ನ್ಯಾಯಾಲಯಕ್ಕೆ ಹೋದರು. ಹಾಗಾಗಿ ಹಿಂದೆ ಆಮೇಲೆ ಬಂದಂಥ ಜಿಲ್ಲಾಧಿಕಾರಿಗಳಾದಂಥ ಮಂಜುನಾಥ್ ಸಾರು ಮತ್ತು ನಮ್ಮ ಸೆಲ್ವಮಣಿ ಸಾರು ಆ ಏನು ಸಮಸ್ಯೆಗಳನ್ನೆಲ್ಲ ಬಗೆಹರಿಸಿ, ಏನು ಹೈಕೋರ್ಟಲ್ಲಿ ಹಾಕಿದ ಕೇಸೆಲ್ಲ ಕ್ಲಿಯರ್ ಮಾಡಿ ನಾವು ನಮ್ಮ ಪರವಾಗಿ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಿಸಿ ಅವ್ರು ನಮಗೆ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿದ್ರು. ಜಾಗ ನಮ್ಮ ಹೆಸ್ರಿಗೂ ಮಾಡಿಕೊಟ್ರು, ನಮ್ಮ ಹೆಸ್ರಲ್ಲಿ ಪಾಣಿ ಕೂಡ ಬಂತು. ಅದಾದ ನಂತರ ನಮ್ಮ ಕೋಲಾರ ನಗರಸಭೆಯಲ್ಲಿ ಬಂದಂಥ ಅನುದಾನಗಳಲ್ಲಿ ಹಂತ ಹಂತವಾಗಿ ಅದನ್ನ ಅಭಿವೃದ್ಧಿ ಪಡಿಸ್ಕೊಂಡು ಸುಮಾರು ಒಂದು 4-5 ವರ್ಷದಿಂದ ಅಭಿವೃದ್ಧಿ ಪಡಿಸ್ತಾ ಇದ್ದೀರಿ. ಆದರೆ ಕೆಲವೊಂದು ಏನು ಯಂತ್ರಗಳು ಅಳವಡಿಸಿದಾರೋ ಅಲ್ಲಿ ಏನಿವತ್ತು ನಾವು ಕಸನ ಕೋಲಾರ ನಗರದಿಂದ ಸುಮಾರು ಒಂದು 65-70 ಟನ್ಗಿಂತ ಮೇಲ್ಪಟ್ಟು ಕಸ ದಿವಸಕ್ಕೆ ನಮಗೆ ಇಲ್ಲಿ ಕೋಲಾರ ನಗರದಲ್ಲಿ ಕಸ ಸಂಗ್ರಹಣೆ ಆಗ್ತದೆ. ಅದನ್ನು ಏನು ಅಲ್ಲಿ ಎತ್ಕೊಂಡೋಗಿ ಸೆಗ್ರಿಗೇಷನ್ ಮಾಡೋದಕ್ಕೆ ಯಂತ್ರ ಅಳವಡಿಸಿದಾರೋ 80 ಟನ್ ಸೆಗ್ರಿಗೇಷನ್ ಮಾಡಬೇಕು. ಆ ಯಂತ್ರ ಕಳಪೆ ಗುಣಮಟ್ಟ, ನಾನ್ ಟೆಕ್ನಿಕಲ್ ಮಿಷನ್ ಸರಿಯಾದ ರೀತಿಯಲ್ಲಿ ಗುಣಮಟ್ಟವಾಗಿ ಇಲ್ಲದೇ ಇರೋದ್ರಿಂದ, ನಾನ್ ಟೆಕ್ನಿಕಲ್ ಆಗಿರೋದ್ರಿಂದ ಆ ಯಂತ್ರ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ಹಾಗಾಗಿ ಆ ನಾನ್ ಟೆಕ್ನಿಕಲ್ ಯಂತ್ರನ ಕೆಲಸ ಮಾಡೋಕೆ ಹೋಗಿ ಯಾರೋ ಒಬ್ಬ ಪೌರಕಾರ್ಮಿಕ ರಮೇಶ್ ಅನ್ನೋರು ಕೈ ಕೊಟ್ಟು ಪಾಪ ಆತನ ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾನೆ. ಇವತ್ತು ಏನಾಗಿದೆ ಅಂದರೆ ನಮ್ಮ ಕೋಲಾರದಲ್ಲಿ ಕೆಲವು ಬಡಾವಣೆಗಳಲ್ಲಿ, ಕೆಲವು ಮತ್ತು ಕೆಲವು ಏರಿಯಾಗಳಲ್ಲಿ, ಕೆಲವು ಗಲ್ಲಿಗಳಲ್ಲಿ ಕಸನ ವಿಂಗಡಣೆ ಮಾಡಿ ಸಾರ್ವಜನಿಕರು ಸಹಕರಿಸಿ ಕೊಡ್ತಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಕೆಲವರು ಹಾದಿ ಬೀದಿಯಲ್ಲಿ ಬಿಸಾಕ್ತಾರೆ. ಈ ಹಾದಿ ಬೀದಿಯಲ್ಲಿ ಬಿಸಾಕಿದಂಥ ಕಸನ ನಮ್ಮ ನಗರಸಭೆ ಕಂದಾಯ ಏನು ನಮ್ಮ ಆರೋಗ್ಯ ನಿರೀಕ್ಷಕರು ಆ ನಗರಸಭೆಯಲ್ಲಿ ಹಾದಿ ಬೀದಿಯಲ್ಲಿ ಹಾಕಿರೋ ಕಸನ ನಮ್ಮ ಪೌರ ಕಾರ್ಮಿಕರ ಕೈಯಲ್ಲಿ ಹಾದಿ ಬೀದಿಯಲ್ಲೇ ಸೆಗ್ರಿಗೇಷನ್ ಮಾಡಿಸ್ತಾಯಿದ್ದಾರೆ. ಆ ಥರ ಮಾಡಿಸ್ಕೊಡು. ಪೌರ ಕಾರ್ಮಿಕರು ಅವರು ನಮ್ಮಂಗೆ ಮನುಷ್ಯರು, ಅವ್ರ ಕೈಯಲ್ಲಿ ಹಾದಿ ಬೀದಿಯಲ್ಲಿ ಆ ಕಸನ ಗಲೀಜನ್ನೆಲ್ಲ ಸೆಗ್ರಿಗೇಷನ್ ಮಾಡಿಸೋದು ಅದು ಒಳ್ಳೇದು ಕಾಣಲ್ಲ. ಇವಾಗ ಲ್ಯಾಂಡ್ ಫಿಲ್ಲಿಂಗ್ ಸೈಟಲ್ಲಿ ಏನು ಸೆಗ್ರಿಗೇಷನ್ ಮಾಡೋದಕ್ಕೆ ಅಂತ 15 ಜನ ಕಾರ್ಮಿಕರನ್ನ ಔಟ್ಸೋರ್ಸಲ್ಲಿ ತಗೊಂಡಿದ್ದಾರೆ. ಈ ಕಸನ ಯಾವ್ದು ಸೆಗ್ರಿಗೇಷನ್ ಆಗಿಲ್ವೋ ಆ ಕಸನ ಅಲ್ಲಿ ತೊಗೊಂಡೋಗಿ ಅವ್ರ ಕೈಯಲ್ಲಿ ಅಲ್ಲಿ ಸೆಗ್ರಿಗೇಷನ್ ಮಾಡಿಸ್ಬೇಕು. ಪಾಪ ಅವರು ನಾವು ಅವ್ರಿಗೂ ಒಂದು ಗೌರವ ಇರ್ತದೆ. ನಮ್ಮ ಹಾದಿ ಬಾದಿಗಳಲ್ಲೆಲ್ಲ ಏನು ಕವರ್ಗಳಲ್ಲಿ ಏನೇನೋ ಕಸ ಬಿಸಾಕಿರ್ತಾರೆ. ಆ ಕಸನ ಆ ಕವರಿಂದ ತೆಗೆದ್ರೆ ವಾಸನೆ ಬರ್ತದೆ, ಗಲೀಜಿರ್ತದೆ, ಮಕ್ಕಳ ಗಲೀಜಿರ್ತದೆ, ಇನ್ನೊಂದಿರ್ತದೆ. ಅದನ್ನೆಲ್ಲ ಅವ್ರ ಕೈಯಲ್ಲಿ ಗ್ಲೌಸ್ ಹಾಕ್ಕೊಂಡಿದ್ರು ಕೂಡ ಎಲ್ಲೋ ಒಂದು ಕಡೆ ಮುಜುಗರ ಆಗ್ತದೆ ಅದನ್ನೆಲ್ಲ ಬೇರ್ಪಡಿಸಿ ಅದನ್ನ ಹಾಕ್ಕೊಳ್ಳೋದಕ್ಕೆ. ಸಾರ್ವಜನಿಕರು ಕೆಲವ್ರು ಮಾಡೋ ತಪ್ಪಿಗೆ ಪಾಪ ನಮ್ಮ ಪೌರ ಕಾರ್ಮಿಕರು ಅಂತ ಕೈಯಲ್ಲಿ ಅಂಥ ಕೆಲಸ ಮಾಡೋದು, ಈ ಸಫಾಯಿ ಕರ್ಮಚಾರಿ ಕೂಡ ಸ್ಟ್ರಿಕ್ಟಾಗಿ ಹೇಳಿದೆ ಆ ಥರ ಎಲ್ಲ ಕೆಲಸ ಮಾಡಿಸ್ಕೊಡ್ದು ಅಂತ. ಆದರೆ ಇವತ್ತು ನಮ್ಮ ಕೋಲಾರ ನಗರಸಭೆ ಅಧಿಕಾರಿಗಳು ಅವ್ರ ಕೈಲಿ ಆ ಕೆಲಸ ಮಾಡಿಸಿದ್ರೆ ತಪ್ಪದು. ಏನಿದ್ರು ಅಂಥ ಕಸನ ಲ್ಯಾಂಡ್ ಫಿಲ್ಲಿಂಗ್ ಸೈಟ್ ಎತ್ಕೊಂಡೋಗಿ ಲ್ಯಾಂಡ್ ಫಿಲ್ಲಿಂಗ್ ಸೈಟಲ್ಲಿ ಏನು 15 ಜನ ಕಾರ್ಮಿಕರು ಅವ್ರಿಗೆ ಕ್ಲಿಯರ್ ಅಲ್ಲಿ ಸೆಗ್ರಿಗೇಷನ್ ಮಾಡಿಸಿ ಅದನ್ನು ಒಣ ಕಸ, ಹಸಿ ಕಸ, ಪ್ಲಾಸ್ಟಿಕ್ಕು ಇದನ್ನೆಲ್ಲ ಬೇರ್ಪಡಿಸಿ ಈ ಮತ್ತು ಏನು ಗೊಬ್ಬರ ಮಾಡಿ ಗೊಬ್ಬರನ ರೈತರಿಗೆ ಮಾರಾಟ ಮಾಡೋಂಥದ್ದು ಮತ್ತು ಪ್ಲಾಸ್ಟಿಕ್ ಮಾರಾಟ ಮಾಡೋಂಥದ್ದು, ಅದ್ರಲ್ಲಿ ನಗರಸಭೆಗೆ ಆದಾಯ ಬರುವಂಥ ಕೆಲಸ ಮಾಡೋಂಥದ್ದು ಮಾಡಬೇಕು. ಇವೆಲ್ಲ ಲ್ಯಾಂಡ್ ಫಿಲ್ಲಿಂಗ್ ಸೈಟಲ್ಲಿ ಎಲ್ಲ ಈಗ ಸುಮಾರು ಒಂದು 10 ಕೋಟಿ ರೂಪಾಯಿವರೆಗೂ ಏನು ಎಲ್ಲ ಅಭಿವೃದ್ಧಿ ಪಡಿಸಿರೋದು. ಇನ್ನೂ ಒಂದು ಸ್ವಲ್ಪ ನಡೀತಾ ಇದೆ, ಇನ್ನೊಂದು 2 MRF ಅಲ್ಲಿ ನಡೀತಾ ಇದೆ, ಇನ್ನೊಂದು 2.5 ಕೋಟಿ 3 ಕೋಟಿ ಕೆಲಸ ನಡೀತಾ ಇದೆ. ಮಿಕ್ಕಿದ್ದು ಈಗ ಆಗಿರೋ ಕೆಲಸ ಎಲ್ಲ ಒಂದು 7 ಕೋಟಿ ಮೇಲ್ಪಟ್ಟು ಎಲ್ಲ ಹೆಚ್ಚು ಕಡಿಮೆ 10 ಕೋಟಿ ಆಗುತ್ತೆ. ಇಷ್ಟೆಲ್ಲ ಮಾಡಿ ಅಭಿವೃದ್ಧಿ ಪಡಿಸಿ ಅದನ್ನ ಉಪಯೋಗ ಪಡಿಸ್ಕೊತ ಇಲ್ಲ ಅಧಿಕಾರಿಗಳು, ಅದನ್ನು ಗಮನ ಕೊಡಬೇಕು. ಮತ್ತು ಎಲ್ಲ ಜನಪ್ರತಿನಿಧಿಗಳು ಅಷ್ಟೇ ಏನೋ ಮಾಡ್ತಾಯಿದ್ದಾರೆ ಹೋಗ್ತಾಯಿದ್ದಾರೆ ಅಂತ ನಾವು ನನ್ನ ಇನ್ಕ್ಲೂಡಿಂಗ್ ನನ್ನ ಕೂಡ ನನ್ನ ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಕೌನ್ಸಿಲರ್ಸ್ ಆಗಿರ್ಬೋದು, ಇನ್ನೊಬ್ಬರು ಎಲ್ಲರೂ ಪ್ರತಿ ಜನಪ್ರತಿನಿಧಿಗಳು ಅನ್ಸ್ಕೊಂಡು ಯಾರು ಕೋಲಾರ ನಗರಕ್ಕೆ ಸಂಬಂಧಪಟ್ಟಿರ್ತಾರೆ ಜನಪ್ರತಿನಿಧಿಗಳು, ಅವ್ರದ್ದೆಲ್ಲರದು ಜವಾಬ್ದಾರಿ ಇದೆ. ಅಲ್ಲಿ ಹೋಗಿ ಲ್ಯಾಂಡ್ ಫಿಲ್ಲಿಂಗ್ ಸೈಟು ಕಸ ವಿಲೇವಾರಿ ಘಟಕ ಕೆಂದಟ್ಟಿ ಹತ್ರ ಹೋಗಿ ಏನು ನಡೀತಾ ಇದೆ, ಬೆಳಗಿಂದ ಸಾಯಂಕಾಲ ಏನು ನಡೀತದೆ, ಅಲ್ಲಿ ಜನಕ್ಕೆ ಯಾವ ಥರ ಕೆಲಸ ಮಾಡಬೇಕು, ಆ ಮಿಷಿನ್ಸ್ ಯಾವ ಥರ ಟೆಕ್ನಿಕಲಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ಲ ಅಂತ ಪರಿಶೀಲನೆ ಮಾಡಿಬಿಟ್ರೆ ನಮ್ಮ ಕೋಲಾರದಲ್ಲಿ ಕಸ ಅನ್ನೋ ಸಮಸ್ಯೆನೇ ಇರಲ್ಲ. ಇವತ್ತು ಇನ್ನೊಂದು ಮಾಫಿಯಾ ಸ್ಟಾರ್ಟ್ ಆಗಿದೆ. ಈ ಡೀಸೆಲ್ಲು ಒಂದೊಂದು ಗಾಡಿಗೆ, ಉದಾಹರಣೆಗೆ ಒಂದು ಟ್ಯಾಕ್ಟ್ರಿಗೆ ಒಂದು 30 ಲೀಟ್ರ್ ಇಂಡೆಂಟ್ ಕೊಡ್ತಾರೆ. ಅವ್ರದ್ದೇನು ದಿವಸಕ್ಕೆ ಕಸಾನ ನಗರದಲ್ಲಿ ಏನು ಏನು ವಿಂಗಡಣೆ ಮಾಡಿರೋ ಕಸ ಆಗ್ಬೋದು ಅಥವಾ ಬಿದ್ದಿರೋ ಕಸ ಆಗ್ಬೋದು, ಎತ್ಕೊಂಡು 2 ಟ್ರಿಪ್ಪು ಲ್ಯಾಂಡ್ ಫಿಲ್ಲಿಂಗ್ ಸೈಟ್ಗೆ ಹೊಡಿಬೇಕು ಕಸನ, ಇಲ್ಲಿಂದ ಅಲ್ಲಿಗೆ ಸಾಗಿಸ್ಬೇಕು.
ಅವರು ಅದೇ 30 ಲೀಟ್ರ್ ಡೀಸೆಲ್ಲು ಅವ್ರಿಗೆ ಏನು ಇಂಡೆಂಟ್ ಕೊಟ್ಟರೆ 3 ದಿವಸಕ್ಕೋ 4 ದಿವಸಕ್ಕೋ ಒಂದು ಸತಿ ಕೊಡ್ತಾರೆ ಇಂಡೆಂಟು. ಅವರು ಅದು ಹಾಕ್ಸ್ಕೊಳ್ಳೋದೇ 15 ಲೀಟ್ರು. 15 ಲೀಟ್ರ್ ಹಾಕ್ಸ್ಕೊಂಡು 15 ಲೀಟ್ರಲ್ಲಿ ಒಂದು ಲೋಡೇ ಹೊಡಿಯೋದು. ಆ ಒಂದು ಲೋಡ್ನ ಅಲ್ಲವರೆಗೂ ಹೋಗಲ್ಲ, ಇಲ್ಲೇ ಎಲ್ಲ ಕೆರೆಯಲ್ಲಿ, ಕಾಲುವೆಯಲ್ಲಿ, ಬಾವಿಯಲ್ಲಿ ದೊಬ್ಬಿಡೋದು. ಈ ಡೀಸೆಲ್ ದಂಧೆ ಹೆಚ್ಚಾಗಿದೆ ನಗರಸಭೆಯಲ್ಲಿ. ಇದರಲ್ಲಿ ಕೆಲವರು ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಿದ್ದಾರೆ ಡೀಸೆಲ್ ದಂಧೆಯಲ್ಲಿ. ಸುಮಾರು ನಮ್ಮ ಕೋಲಾರ್ಗಿಂತ KGF ದೊಡ್ಡ ನಗರ. ಆ KGFಲ್ಲಿ ಆಗ್ತಾ ಇರೋ ಎಷ್ಟು ಡೀಸೆಲ್ ಖರ್ಚಾಗ್ತಾ ಇದೆಯೋ ಅದಕ್ಕಿಂತ ಡಬಲ್ ಡೀಸೆಲ್ ಕೋಲಾರದಲ್ಲಿ ಖರ್ಚಾಗ್ತಾ ಇದೆ. ಯಾಕೆ ಖರ್ಚಾಗ್ತಾ ಇದೆ ಏನು ಅರ್ಥನೇ ಆಗ್ತಾ ಇಲ್ಲ. ಇದನ್ನು ಸುಮಾರು ಸತಿ ದೂರುಗಳು ಕೊಟ್ಟರೆ, ಪ್ರಶ್ನೆನೂ ಮಾಡಿದ್ರೆ ಏನು ಪ್ರಯೋಜನ ಆಗ್ತಾಯಿಲ್ಲ. ಡೀಸೆಲ್ ದಂಧೆಯಿಂದನೂ ಕಸ ಅಲ್ಲಿವರೆಗೂ ಹೋಗ್ತಾ ಇಲ್ಲ. ಅಲ್ಲಿ ಇಲ್ಲಿ ಪರಿಸರ ಹಾಳು ಮಾಡ್ತಾರೆ, ಅಲ್ಲಿ ಇಲ್ಲಿ ಹೋಗಿ ಕಸನ ಹಾಕ್ಬಿಟ್ಟು. ಜೊತೆಗೆ ಕಸ ವಿಲೇವಾರಿ ಘಟಕನ ಕ್ಲೀನಾಗಿ ನಾವು ನಿಭಾಯಿಸಿದರೆ ಇವತ್ತು ಮತ್ತು ಡೀಸೆಲ್ ದಂಧೆನ ತಡೆಗಟ್ಟಿದರೆ ಪೌರ ಕಾರ್ಮಿಕರು ಏನು ಕೆಲಸ ಎಲ್ಲ ಗಾಡಿಗಳಿಗೂ ಮತ್ತು GPS ಅಳವಡಿಸಿದ್ರು. ಗಲಾಟೆ ಮಾಡಿ ನಾನೇ ಸಬ್ಜೆಕ್ಟ್ ಇಟ್ಟು ಟೆಂಡರ್ ಮಾಡಿ ಎಲ್ಲ ಗಾಡಿಗೂ GPS ಅಳವಡಿಸಿದ್ರು. ಆ GPS ಅಧಿಕಾರಿಗಳೇ GPS ಕಿತ್ತಾಕ್ಬಿಟ್ರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅವ್ನು ಯಾರು GPS ಅಳವಡಿಸಿದ್ನೋ ಅವನು ಸುಮ್ಮನೆ GPS ಇಲ್ದಂಗೆ ಬಿಲ್ ಮಾಡ್ಕೊಂಡು ಹೋದ. ಆ ಬಿಲ್ ಮಾಡ್ಕೊಂಡಿದ್ದಕ್ಕೂ ನಾನು ದೂರು ಕೊಟ್ಟಿದ್ದೆ. ಈ ಥರ ಎಲ್ಲ ಆಗ್ತಾಯಿದೆ. ಒಂದು ಗಾಡಿಗೂ GPS ಇಲ್ಲ. ಏನು ನಮ್ಮ ಕಸ ಸಾಗಿಸೋ ಗಾಡಿಗಳಿಗೆ ಕಾಂಪ್ಯಾಕ್ಟರ್ ಇದೆ, ಲಾರೀಸ್ ಇದೆ, ಟ್ಯಾಕ್ಟರ್ಸ್ ಇದೆ, ಆಟೋ ಟಿಪ್ಪರ್ಸ್, ಯಾವುದಕ್ಕೂ GPS ಇಲ್ಲ. ಎಲ್ಲಿ ಹೋಗ್ತಾಯಿದೆ ಎಲ್ಲಿ ಬರ್ತಾಯಿದೆ ಅಂತ ಅರ್ಥ ಆಗಲ್ಲ. ಗಾಡಿ ಎಷ್ಟು ಮೈಲೇಜ್ ಕೊಡ್ತಾಯಿದೆ ಏನು ಅಂತ ಅವ್ರು ಹೇಳಿದ್ದೇ ಲೆಕ್ಕ, ಆ ಥರ ಆಗ್ಬಿಟ್ಟಿದೆ. ಇದನ್ನು ಕರೆಕ್ಟಾಗಿ GPS ಅಳವಡಿಸಿ ಏನು ನಮ್ಮ ಡೀಸೆಲ್ ಸೋರಿಕೆಯನ್ನು ತಡೆಗಟ್ಟಿ ಮತ್ತು ಎಲ್ಲ ಸ್ವಲ್ಪ ಚುನಾಯಿತ ಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸಿದರೆ ಕಸದ ಸಮಸ್ಯೆನೇ ಇರಲ್ಲ ನಮಗಿನ್ನ. ಕಸದಿಂದ ಲ್ಯಾಂಡ್ ಫಿಲ್ಲಿಂಗ್ ಸೈಟು ಇರೋದ್ರಿಂದ ವಿಶಾಲವಾಗಿದೆ, ಅದೆಲ್ಲ ಎಷ್ಟು ಕೆಲಸ ಬೇಕೋ ಮಾಡ್ಕೊಬೋದು. ನಾವು ದಿವ್ಸಕ್ಕೆ 80 ಟನ್ ಕಸನ ಕಸ ವಿಂಗಡಣೆ ಮಾಡಿ ಸೆಗ್ರಿಗೇಷನ್ ಮಾಡಿ ನಾವು ಇದು ಮಾಡ್ಬೋದು, ಕಸನ ಇಲ್ದಂಗೆ ಮಾಡ್ಕೊಬೋದು. ಇದೆಲ್ಲ ಮಾಡ್ಕೊಂಬಿಟ್ರೆ ಕೋಲಾರದಲ್ಲಿ ಕಸದ ಸಮಸ್ಯೆನೇ ಇರಲ್ಲ, ಆರಾಮಾಗಿ ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇರ್ಬೋದು ಅಂತ ಈ ಸಂದರ್ಭದಲ್ಲಿ.
ಸರ್, ಇನ್ನೊಂದು ನೀವು ಹೇಳಿದ್ರಿ, ಅಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಳಪೆ ಯಂತ್ರಗಳನ್ನು ಅಳವಡಿಕೆ ಮಾಡಿದ್ದಾರಂತ. ಇದ್ರ ಬಗ್ಗೆ ಏನಾದರೂ ನೀವು ಉನ್ನತ ಅಧಿಕಾರಿಗಳಿಗೆ, ಕಮಿಷನರ್ಗೆ ಏನಾದರೂ ದೂರು ಕೊಟ್ಟಿದ್ದೀರಾ?
ಸರ್, ಈಗ ಏನು ಹಿಂದೆ ಯಾರೋ ಗುತ್ತಿಗೆದಾರರಿಗೆ ಅದು 1 ಕೋಟಿ 8 ಲಕ್ಷಕ್ಕೇನೋ ಯಂತ್ರ ಅಳವಡಿಸೋದಕ್ಕೆ ಅದು ಕಾರ್ಯಾದೇಶ ಕೊಟ್ಟಿದ್ದರು. ಅವನೊಂದು ವರ್ಷ ಆದರೂ ಕೂಡ ಅಳವಡಿಸಲಿಲ್ಲ. ಆಮೇಲೆ ತದನಂತರ ಅದ್ರ ಯಾಕೆ ಅಳವಡಿಸ್ತಾ ಇಲ್ಲ ಅಂತ ಕೂಡ ಪ್ರಶ್ನೆಗಳು ನಾವು ಮಾಡಿದರೆ ಮತ್ತೆ ಅವ್ರು ಅಳವಡಿಸ್ತಾಯಿದ್ರು. ನಮಗೆ ಏನಂದ್ರೆ ಅದ್ರ ಬಗ್ಗೆ ಅಷ್ಟು ಯಂತ್ರ ಮಾಮೂಲಿ ಕಬ್ಬಿಣದ ಯಂತ್ರಗಳು ಫಿಟ್ಟಿಂಗು ವೆಲ್ಡಿಂಗು ಎಲ್ಲ ಮಾಡ್ತಿದ್ರೆ ಏನೋ ಚೆನ್ನಾಗಿರ್ತದೆ ಅನ್ನೋದು. ನಾವು we are not, ನಾವು ಟೆಕ್ನಿಕಲ್ ಪರ್ಸನ್ಸ್ ಅಲ್ಲ.
ಯಾಕಂದರೆ ಯಾರು ಟೆಕ್ನಿಕಲ್ ಪರ್ಸನ್ಸ್ ಇರ್ತಾರೋ ಅವರು ಒಂದು 4 ಕಡೆ ಅಳವಡಿಸಿರೋದನ್ನು ಯಾವ ಥರ ಕೆಲಸ ಮಾಡ್ತಾಯಿದೆ ಅದನ್ನೆಲ್ಲ ನೋಡ್ಕೊಂಬಂದು, ಮತ್ತು ಆ ಕಂಪ್ನಿ ಯಾವುದು ಚೆನ್ನಾಗಿ ಕೆಲಸ ಮಾಡುತ್ತಾ, ಮೆಟೀರಿಯಲ್ ಹಾಕಿರೋ ಬೆಲ್ಟ್ಸು, ಏನೇನು ಯಂತ್ರಗಳು, ಮಿಷನ್ಸು ಎಲ್ಲ ಚೆನ್ನಾಗಿದೆಯಾ, ಗಟ್ಟಿಮುಟ್ಟಾಗಿದೆಯಾ, ಟೆಕ್ನಿಕಲ್ ಆಗಿದೆಯಾ, ನಾಳೆ ಆ ಕೆಲಸ ಯಂತ್ರಗಳು ಚಾಲನೆ ಆದಾಗ ಏನು ತೊಂದರೆ ಆಗಲ್ಲ ಯಾರಿಗೆ ಸಿಬ್ಬಂದಿಗೆ, ಇವೆಲ್ಲ ಸೇಫ್ಟೀಸು ಎಲ್ಲ ನೋಡಿಕೊಂಡು ಅವರು ಅದನ್ನು ಅಳವಡಿಸ್ಕೊಂಡು ಅದಕ್ಕೆ ಕರೆಕ್ಟಾಗಿದ್ದರೆ ಮಾತ್ರ ಬಿಲ್ ಕೊಡಬೇಕಾಗಿತ್ತು. ಹಿಂದೆ ಇದ್ದಂಥ ಒಬ್ಬ ಪೌರಾಯುಕ್ತರು ಅವರು ಆತುರಾತುರವಾಗಿ ಬಿಲ್ ಕೊಟ್ಬಿಟ್ಟಿದ್ದಾರೆ ಗುತ್ತಿಗೆದಾರರಿಗೆ. ಅದು ಸರಿಯಾದ ರೀತಿಯಲ್ಲಿ ರನ್ನೇ ಮಾಡಿಲ್ಲ, ಅವಾಗೇ ಬಿಲ್ ಕೊಟ್ಬಿಟ್ಟಿದ್ದಾರೆ. ಎಲೆಕ್ಟ್ರಿಕ್ ಕನೆಕ್ಷನ್ನೇ ಕೊಟ್ಟಿಲ್ಲ, ಅವಾಗೇ ಬಿಲ್ ಕೊಟ್ಟಿದ್ದಾರೆ. ಇಷ್ಟು ಆತುರ ಆತುರವಾಗಿ ಕಮಿಷನ್ಗಳು ತಗೊಂಡು ಇವತ್ತು ಅವ್ರಿಗೆ ಬಿಲ್ಗಳು ಕೊಟ್ಬಿಟ್ಟು ಈ ಮಟ್ಟಕ್ಕೆ ತಗೊಂಬಂದ್ಬಿಟ್ರೆ ಏನು ಸರ್, ಇದು ಎಲ್ರದ್ದು ತಪ್ಪೆ, ಇನ್ಕ್ಲೂಡಿಂಗ್ ನಾನೇನೋ ಅರ್ಜಿ ಕೊಟ್ಟಿದ್ದೆ ಇದ್ರ ಬಗ್ಗೆ ನೋಡಿ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಿ ಅಂತ. ಯಾರೇ ಇರ್ಬೋದು, ಎಲ್ಲರೂ ಹೋಗಿ ನಾವು ಜವಾಬ್ದಾರಿಯಿಂದ ಕಾತ್ಕೊಂಡು ನಮ್ಮನೆ ಇದು. ಏನು ಈ ಕೋಲಾರ ನಗರ ಯಾರ್ಯಾರು ಚುನಾಯಿತ ಪ್ರತಿನಿಧಿಗಳಿರ್ತಾರೋ ಅವರು ಕೂಡ ಮನೆಯಲ್ಲಿ ಒಬ್ಬ ಸದಸ್ಯರೇ. ಇಲ್ಲೇನಾಗ್ಬಿಟ್ಟಿದೆ, ಈ ಅಧಿಕಾರಿಗಳು ನಮ್ಮನ್ನೆಲ್ಲ ಯಾಮಾರಿಸಿ ನಮ್ಮನ್ನು ದಿಕ್ಕು ತಪ್ಪಿಸಿ ಕೊಳ್ಳೆ ಹೊಡ್ಕೊಂಡು ಹೋಗೋ ಕೆಲಸ ಮಾಡ್ತಾರೋದ್ರಿಂದ, ಕೆಲವು ಅಧಿಕಾರಿಗಳು ಮಾಡ್ತಾರೋದ್ರಿಂದ ಇವೆಲ್ಲ ಸಮಸ್ಯೆಗಳು ಹುಟ್ತಾ ಇದೆ. ಈ ಯಂತ್ರ ಅಂತೂ ನನ್ನ ಕಣ್ಣು ನಾನು ನೋಡಿದ ಪ್ರಕಾರ ನಾನು ಬೇರೆ ಕಡೆ ಎಲ್ಲ ಯಂತ್ರಗಳು ನೋಡ್ಕೊಂಬಂದೆ. ಇವು ಬಂಗಾರಪೇಟೆಯಲ್ಲಿರೋ ಯಂತ್ರ ಕ್ವಾಲಿಟಿಯಲ್ಲಿ ಅದು 50% ಕ್ವಾಲಿಟಿ ಇಲ್ಲ ಯಂತ್ರ ಅದು.
ಈ ವಿಷಯವಾಗಿ ನಗರಸಭೆ ಪೌರಾಯುಕ್ತರು ಹೇಳಿದ್ದು ಹೀಗೆ.
ಕೋಲಾರ ನಗರಸಭೆಯ ಕಸ ವಿಲೇವಾರಿ ಘಟಕ ಇದೆ, ಅದು ಸರಿಯಾದ ರೀತಿ ಉಪಯೋಗಕ್ಕೆ ಬರ್ತಿಲ್ಲ ಮತ್ತು ಅಲ್ಲಿ ಯಂತ್ರಗಳನ್ನು ಸಹ ಸರಿಯಾದ ರೀತಿ ಗುತ್ತಿಗೆದಾರರು ಅಳವಡಿಕೆ ಮಾಡಿಲ್ಲ, ಕಳಪೆ ಮಟ್ಟದಲ್ಲಿದೆ ಅಂತ ಒಂದು ಆರೋಪ ಕೇಳಿಬಂದಿದೆ ಸರ್.
ಇಲ್ಲ, ಅದೆಲ್ಲ ಬರೀ ಸುಳ್ಳು. ಆ್ಯಕ್ಚುಲಿ ನಮ್ಮ ಕೋಲಾರ ನಗರಸಭೆಗೆ ಭಾಳಷ್ಟು ವರ್ಷಗಳಿಂದಲೇ ಏನು ತ್ಯಾಜ್ಯ ವೈಜ್ಞಾನಿಕ ವಿಲೇವಾರಿ ಘಟಕ ಇರಲಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳು ಒಳ್ಳೆ ಜಾಗ ಕೊಟ್ಟಿದ್ದಾರೆ. ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ನಿಧಿಯಲ್ಲಿ ಕೋಟ್ಯಾಂತರ ರೂಪಾಯಿ ಹಾಕಿ ನಮ್ಮ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಏನು ನಗರದಲ್ಲಿ ಉತ್ಪತ್ತಿ ಆಗದಂಥ ಹಸಿ ಕಸವನ್ನು, ಒಣ ಕಸವನ್ನು ಬೇರ್ಪಡಿಸಿ ಸಂಗ್ರಹ ಮಾಡಿ ಅಲ್ಲಿ ವೈಜ್ಞಾನಿಕವಾಗಿ ಏನು ಸಾವಯವ ಗೊಬ್ಬರ ಮಾಡಿ ಆ ಗೊಬ್ಬರನ ನಾವು ಸೈಂಟಿಫಿಕಲಿ ಕೃಷಿ ವಿಶ್ವವಿದ್ಯಾಲಯದಿಂದ ಟೆಸ್ಟ್ ಮಾಡಿ ನಾವು ಆ ಸಾವಯವ ಗೊಬ್ಬರ ಮಾರಾಟ ಮಾಡೋಕ್ಕೆ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಮಳಿಗೆನೇ ಓಪನ್ ಮಾಡಿದ್ದೀವಿ. ಆ ಮಟ್ಟದಲ್ಲಿ ನಡೀತಾ ಇದೆ. ಸಣ್ಣ ಪುಟ್ಟ ಫ್ಲಕ್ಚುಯೇಷನು ಕರೆಂಟಿಂದನೋ ಇಲ್ಲ ಏನೋ ಯಾವ್ದಾರ ಸಣ್ಣ ಪುಟ್ಟ ರಿಪೇರಿ ಬಂದಾವಾಗ ಒಂದೆರಡು ದಿವಸ ನಿಲ್ಬೋದು, ಅದನ್ನು ಕರೆಕ್ಷನ್ ಮಾಡ್ತೀವಿ. ಅವ್ರದ್ದು ಇನ್ನೂ ಮೇಂಟೆನೆನ್ಸ್ ಪೀರಿಯಡ್ ಇದೆ, ಯಾರು ಇನ್ಸ್ಟಾಲ್ ಮಾಡಿದ್ರು ಅವ್ರದ್ದು, ಅವರು ಬಂದು ನಮಗೆ ಸಹಕಾರ ಕೊಟ್ಟು ರಿಪೇರಿ ಮಾಡ್ತಾಯಿದ್ದಾರೆ. ಮೊನ್ನೆ ಒಂದು ವಾರ 15 ದಿವಸದಿಂದ ರಿಪೇರಿ ಆಗಿದ್ದು ನಿಜ. ಅದನ್ನು ವಾರದಿಂದಲೇ ನಾವು ರ್ಯಾಟಿಫೈ ಮಾಡಿ ಅವ್ರು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ರಿಪೇರಿ ಮಾಡಿಕೊಟ್ಟಿದ್ದಾರೆ. ಈಗ ರನ್ ಆಗ್ತಾಯಿದೆ. ಪರ್ ಡೇ 6ರಿಂದ 7 ಟನ್ನು ಹಸಿ ಕಸವನ್ನು ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ನಾವು ಮಾರಾಟಕ್ಕೆ ಇಡ್ತಾಯಿದ್ದೀವಿ.
ಸರ್, ಇನ್ನೊಂದು ಕೋಲಾರ ನಗರಸಭೆಯಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ಒಂದು ಡೀಸೆಲ್ ಮಾಫಿಯಾ ನಡೀತಿದೆ. 30 ಲೀಟರು ಡೀಸೆಲ್ ಹಾಕೋ ಬದಲು 15 ಲೀಟರ್ ಹಾಕ್ಕೊಂಡು ಒಂದು ಡೀಸೆಲ್ ಮಾಫಿಯಾನು ನಡೀತಿದೆ ಅಂತ ಒಂದು ಆರೋಪನೂ ಸಹ ಕೋಲಾರ ನಗರಸಭೆ ಸದಸ್ಯರು ಮಾಡಿದ್ದಾರೆ ಸರ್. ತಾವು ಕಮಿಷನರ್ ಆಗಿ ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ಇಲ್ಲ, ಅಂಥದ್ದೇನು ನಡೀತಿಲ್ಲ. ನಾವು ಚೆಕ್ ಅದನ್ನು ಆರೋಪ ಬಂದಮೇಲೆ ಸಹಜವಾಗಿ ಚೆಕ್ ಮಾಡಬೇಕು. ಅದನ್ನ ವೆರಿಫೈ ಮಾಡಿ ಆ ಥರ ಇದ್ದಲ್ಲಿ ಕ್ರಮ ಕೈಗೊಳ್ತೀವಿ. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಆ ವೆಹಿಕಲ್ಸ್ಗೆ GPS fix ಮಾಡಿ ಏನು ಆ ಒಂದು ಇಂಧನ ಮೇಂಟೆನೆನ್ಸ್ ಆಗುವಂಥ ಒಂದು ಇದನ್ನು ನಾವು ಕೈಗೊಳ್ತೀವಿ.
ಸರ್, ಇನ್ನೊಂದು ಕೊನೆ ಪ್ರಶ್ನೆ, ಇದು ಸ್ಯಾಕ್ರಿಗೇಷನ್ನು ತ್ಯಾಜ್ಯ ವಿಲೇವಾರಿ ಘಟಕದಲ್ಲೇ ಮಾಡಿದ್ರೆ ಸೊ ಸೂಕ್ತ ಆಗುತ್ತೆ, ಇಲ್ಲ ಅಂದರೆ ಪೌರ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ ಇಲ್ಲಿ ನಗರದಲ್ಲಿ ಮಾಡೋಕ್ಕೆ
ಇಲ್ಲ ಇಲ್ಲ, ಏನು ಅಂತ ನಮ್ಮ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಅಂದರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಲು ಮತ್ತು ಸುಪ್ರೀಂ ಕೋರ್ಟು ಮತ್ತು ಭಾರತ ಸರ್ಕಾರದ ಘನತ್ಯಾಜ್ಯ ವಸ್ತು ವಿಲೇವಾರಿ ರೂಲ್ಸ್ 2016ರ ಪ್ರಕಾರ ಕಸವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಏನಪ್ಪ ಅಂದರೆ ಕಸವನ್ನು ವಿಂಗಡಿಸಿ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ ಅಂದರೆ ನಗರಸಭೆ, ಪುರಸಭೆಗಳಿಗೆ ನೀಡೋದು ಅವರ ಆದ್ಯ ಕರ್ತವ್ಯ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅವ್ರು ಎಲ್ಲಂದ್ರಲ್ಲಿ ಕಸ ಬಿಸಾಕಂಗಿಲ್ಲ, ಎಲ್ಲಂದ್ರೆ ಅಲ್ಲೇ ಇದು ಮಾಡೋಂಗಿಲ್ಲ. ಕಸ ವಿಂಗಡಿಸಿ ನೀಡಬೇಕು. ಕೊಡದೇ ಇದ್ರೂ ದಂಡ ಹಾಕ್ತೀವಿ, ಏನೋ ಎಲ್ಲಂದ್ರಲ್ಲಿ ಬಿಸಾಕಿದ್ರು ದಂಡ ಹಾಕ್ತೀವಿ. ಮುಂದಿನ ದಿನದ ದಂಡದ ಜೊತೆಗೆ ಮೊಕದ್ದಮೆಯನ್ನು ಹೂಡೋದಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಯಾರೂ ಕಸವನ್ನು ಎಸಿಬಾರ್ದು, ವಿಂಗಡಿಸಿ ನಗರಸಭೆ ವಾಹನಕ್ಕೆ ನೀಡಬೇಕು. ಆ ರೀತಿ ನೀಡಿದಂಥ ಕಸವನ್ನು ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಕಾನ್ಸೆಪ್ಟಲ್ಲಿ ಹಸಿ ಕಸವನ್ನೆಲ್ಲ ಗೊಬ್ಬರ ಮಾಡ್ತೀವಿ, ಒಣ ಕಸವನ್ನೆಲ್ಲ ರೀಸೈಕಲ್ ಮಾಡಿ ಅದನ್ನು ರೀಯೂಸ್ ಮಾಡೋದಕ್ಕೆ ನಾವು ಅದನ್ನು ಸೇಲ್ ಮಾಡ್ತೀವಿ.
ಈ ನಗರಸಭೆಯ ಕಮಿಷನರ್ ಅವರು, ಕೋಲಾರ ನಗರಸಭೆಯ ಪೌರಾಯುಕ್ತರು ಮಾತನಾಡಿ, ಈ ಥರ ಯಾವುದೇ ರೀತಿ ಹಗರಣ ಭ್ರಷ್ಟಾಚಾರ ನಡೆದಿಲ್ಲ. ಕೋಲಾರ ನಗರವನ್ನು ಸ್ವಚ್ಛವಾಗಿಡಲು ನಾವು ಸುಮಾರು ದಿನಗಳಿಂದ ಪ್ರಯತ್ನ ಪಡ್ತಿದ್ದೇವೆ ಹಾಗೂ ಜನರಿಗೂ ಸಹ ಅರಿವು ಮೂಡಿಸುವ ಒಂದು ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಈ ಥರ ಯಾವುದಾದ್ರೂ ಭ್ರಷ್ಟಾಚಾರ ನಡೆದಿದ್ದರೆ ಖಂಡಿತ ಅದರ ಬಗ್ಗೆ ನಾವು ಕ್ರಮ ಕೈಗೊಳ್ತೇವೆ ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಟ್ರ್ಯಾಕ್ಟರ್ಗಳಿಗೂ ಸಹ GPS ಅನ್ನು ಅಳವಡಿಕೆ ಮಾಡುತ್ತೇವೆ ಎಂದು ಸಹ ಹೇಳಿದ್ದಾರೆ. ಮುಂದೆ ಏನಾಗುತ್ತೆ ಇದರ ಬಗ್ಗೆ ಕಾದು ನೋಡೋಣ.